ಸೊ ಇತ್ತೀಚೆಗೆ ತುಂಬಾನೇ ಟ್ರೆಂಡಿಂಗ್ ಆಗಿರುವಂತಹ ಹೇರ್ ಸ್ಟ್ರೈಟ್ನಿಂಗ್, ಎಲ್ಲರೂ ಹೇರ್ ಸ್ಟ್ರೈಟ್ನಿಂಗ್ ಮಾಡಿಸೋದಕ್ಕೆ ಪಾರ್ಲರ್ಗಳ ಮೊರೆ ಹೋಗ್ತಾರೆ. ಅದರಿಂದ ಆಗುವಂತಹ ಸೈಡ್ ಎಫೆಕ್ಟ್ಸು ಕ್ಯಾನ್ಸರ್ ಕೂಡ ಉಂಟಾಗಬಹುದು. ಸೊ ಅವರು ಯಾವುದೇ ರೀತಿಯ ಎರಡು ಯೋಚನೆ ಮಾಡದಿರೋ ಹಾಗೆ ಅವರ ಕೆಲಸ ಏನಾಗಬೇಕು, ಜಸ್ಟ್ ಸ್ಟ್ರೈಟ್ನಿಂಗ್ ಆಗಬೇಕು, ಸಿಲ್ಕಿಯಾಗಿ ಕಾಣಬೇಕು ಅಂತ ನಾನಾ ರೀತಿಯ ಕೆಮಿಕಲ್ಸ್ಗಳನ್ನು ಅವರ ಕೂದಲ ಮೇಲೆ ಅವ್ರು ಅಪ್ಲೈ ಮಾಡಿಸ್ಕೊಳ್ತಾರೆ. ಸೊ ಅದರಿಂದ ತುಂಬಾನೇ ಸೈಡ್ ಎಫೆಕ್ಟ್ಸ್ ಇರುತ್ತೆ, ಇಮ್ಯಾಜಿನ್ ಕೂಡ ಮಾಡೋದಕ್ಕೆ ಆಗೋದಿಲ್ಲ. ಸೊ ಅದನ್ನೆಲ್ಲ ಬಿಟ್ಟು ನಾನಿವತ್ತು ಮನೆಯಲ್ಲೇ ಸಿಗುವ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಮನೆಯಲ್ಲೇ ಹೇಗೆ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮನೆಯಲ್ಲೇ ಹೇರ್ ಸ್ಟ್ರೈಟ್ನಿಂಗ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಅಕ್ಕಿ ಹಿಟ್ಟು, ಮೊಸರು, ಕೊಬ್ಬರಿ ಎಣ್ಣೆ, ಮೊಟ್ಟೆ. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲೇ ಹೇರ್ ಸ್ಟ್ರೈಟ್ನಿಂಗ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ತುಂಬಾನೇ ಸಿಂಪಲ್ ಆದ ಇಂಗ್ರೀಡಿಯೆಂಟ್ಸ್ ಅಂತಾನೆ ಹೇಳ್ಬಹುದು. ಮನೆಯಲ್ಲಿ ನಾವು ದಿನನಿತ್ಯ ಬಳಸುವಂತಹ ಸಾಮಗ್ರಿಗಳೇ ಅಂತಾನೆ ಹೇಳ್ಬಹುದು. ಸೊ ಇದನ್ನ ಬಳಸ್ಕೊಂಡು ಯಾವ ರೀತಿ ರೆಮಿಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲನೆಯದಾಗಿ ನಾನೊಂದು ಪಾತ್ರೆಗೆ ಒಂದ್ ಸ್ವಲ್ಪ ನೀರನ್ನ ಹಾಕಿ ಅಕ್ಕಿ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಕುದಿಸಿ ಅದು ಪೇಸ್ಟ್ ರೀತಿ, ನೀರ್ ರೀತಿ ಇರಬಾರ್ದು, ಒಂದು ಸೆರಮ್ನ ರೀತಿ ಪೇಸ್ಟ್ ರೀತಿ ಆಗ್ಬೇಕು. ಗಂಜಿ ಅಂತಾರಲ್ಲ, ಆ ಗಂಜಿಗಿಂತ ಸ್ವಲ್ಪ ಗಟ್ಟಿಯಾಗಿ ಪೇಸ್ಟ್ನ ರೀತಿ ಮಾಡ್ಕೊಳ್ಬೇಕು. ಅಲ್ಲಿ ತನಕ ನಾವು ಕುದಿಸ್ಬೇಕಾಗುತ್ತೆ. ಅದು ನೀರಂಗಿರೋದು ನಮ್ಗೆ ಗಂಜಿ ರೀತಿ ಆಗ್ಬೇಕು, ಅಲ್ಲಿ ತನಕ ನಾವು ಕುದಿಸ್ಬೇಕು. ಸೊ ಈ ಕುದಿತಾ ಇರುವಂತ ಅಕ್ಕಿ ಹಿಟ್ಟಿನ ಪೇಸ್ಟ್ ಅನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದನ್ನ ನಾವು ಕಂಪ್ಲೀಟ್ ಆಗಿ ಆರೋದಕ್ಕೆ ಬಿಡಬೇಕು. ಸೊ ಒಂದು 20 ಮಿನಿಟ್ಸ್ ಆರೋದಕ್ಕೆ ಬಿಟ್ಟರೆ ಅದು ಕಂಪ್ಲೀಟ್ ಆಗಿ ಕೂಲ್ ಡೌನ್ ಆಗುತ್ತೆ. 2 ಸ್ಪೂನ್ ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ಕೊಳ್ಳೋಣ. ನಂತರ 2 ಸ್ಪೂನಷ್ಟು ಮೊಸರನ್ನು ಹಾಕೊಳ್ಳೋಣ. ಫೈನಲ್ ಆಗಿ ಮೊಟ್ಟೆಯನ್ನ ಆ್ಯಡ್ ಮಾಡ್ಕೊಳ್ಳೋಣ. ಮೊಟ್ಟೆ ಮತ್ತೆ ಮೊಸರನ್ನ ಆ್ಯಡ್ ಮಾಡಿದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕೂದಲಿಗೆ ನಮಗೆ ಯಾವ ಟೆಕ್ಸ್ಚರಲ್ಲಿ ಲೈಕ್ ಹಚ್ಚೋದಕ್ಕೆ ಎಷ್ಟು ಈಸಿ ಆಗುತ್ತೋ ಅಷ್ಟು ತೆಳುವಾಗಿ ನಾವು ಒಂದು ಬ್ಯಾಟರ್ ಅಥವಾ ಪೇಸ್ಟನ್ನು ನಾವು ತಯಾರಿಸ್ಕೊಳ್ಳೋಣ.
ಓಕೆ, ಈಗ ಹೋಮ್ ಮೇಡ್ ಹೇರ್ ಸ್ಟ್ರೈಟ್ನಿಂಗ್ಗೆ ಒಂದು ಕ್ರೀಮ್ ರೆಡಿ ಆಗಿದೆ. ನಾವಿದ್ರಲ್ಲಿ ಬಳಸಿರುವಂತಹ ಅಕ್ಕಿ ಹಿಟ್ಟು ನಮ್ಮ ಕೂದಲಿನ ಸ್ಕ್ಯಾಲ್ಪ್ ಏನಿದೆಯಲ್ಲ, ನಮ್ಮ ತಲೆಯ ಸ್ಕ್ಯಾಲ್ಪ್ ಏನಿದೆಯಲ್ಲ, ಅದನ್ನ ಹೆಲ್ದಿ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ಮೊಟ್ಟೆಯಲ್ಲಿ ಪ್ರೋಟೀನ್ ಅಂಶ ಹೆಚ್ಚಾಗಿ ಇದೆ. ಸೊ ನಮ್ಮ ಕೂದಲಿಗೆ ಪ್ರೋಟೀನ್ ಅನ್ನೋದು ಎಷ್ಟು ಮುಖ್ಯ ಅಂತಂದ್ರೆ ನಮ್ಮ ಕೂದಲು ದಟ್ಟವಾಗಿ ಬೆಳೆಯೋದಕ್ಕೆ, ಶೈನಿ ಆಗಿ ಬೆಳೆಯೋದಕ್ಕೆ ಎಲ್ಲದಕ್ಕೂ ಮೊಟ್ಟೆ ಕಾರಣ ಆಗುತ್ತೆ ಅಂತಾನೆ ಹೇಳ್ಬೋದು. ನಂತರ ನಾನು ಬಳಸ್ತಾ ಇರೋದು ಮೊಸರು. ಸೊ ಮೊಸರಿನಲ್ಲಿ ಕ್ಯಾಲ್ಸಿಯಂನ ಅಂಶ ಹೆಚ್ಚಾಗಿ ಇದೆ ಅಂಡ್ ಇದು ನ್ಯಾಚುರಲ್ ಕಂಡೀಷನರ್ ಕೂಡ ಹೌದು. ಮೊಸರಿಗಿಂತ ಬೇರೆ ಯಾವ ಕಂಡೀಷನರ್ ನಿಮ್ಗೆ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಫೈನಲ್ ಆಗಿ ನಾನು ಬಳಸ್ತಾ ಇರೋದು ಕೊಬ್ಬರಿ ಎಣ್ಣೆ. ಸೊ ಕೊಬ್ಬರಿ ಎಣ್ಣೆ ನ್ಯಾಚುರಲ್ ಆಗಿ ನಾವು ಕೂದಲು ಹೈಡ್ರೇಟ್ ಆಗಿರೋದಕ್ಕೆ ಮತ್ತೆ ನ್ಯಾಚುರಲ್ ಆದ ಒಂದು ಕ್ಲೆನ್ಸರ್ ಅಂತಾನೆ ಹೇಳ್ಬೋದು. ನಾವು ದಿನನಿತ್ಯ ಬಳಸ್ತಾನೆ ಇರ್ತೀವಿ ಕೂದಲಿಗೆ ಹಚ್ಚೋದಕ್ಕೆ. ಸೊ ಅದು ನ್ಯಾಚುರಲ್ ಆಗಿ ನಾವು ಕೊಬ್ಬರಿ ಎಣ್ಣೆನ ಬಳಸ್ತಾ ಇದೀವಿ. ಓಕೆ, ಈಗ ರೆಡಿ ಆಗಿದೆ ಹೋಮ್ ಮೇಡ್ ಸ್ಟ್ರೈಟ್ನಿಂಗ್ ಮಾಡೋದಕ್ಕೆ ಒಂದು ಪ್ಯಾಕ್. ಇದನ್ನ ಯಾವ ರೀತಿ ಬಳಸೋದು ಅಂತಂದ್ರೆ, ನೀವು ಸ್ನಾನ ಮಾಡೋದಕ್ಕೂ ಒಂದು 1 ಅವರ್ ಮುಂಚೆ ಈ ಪ್ಯಾಕ್ ಅನ್ನ ಮಾಡಿ ನೀವು ನಿಮ್ಮ ಕೂದಲಿಗೆ ಹಚ್ಚಿ ನಂತರ ನಾರ್ಮಲ್ ಏರ್ ವಾಶ್ ಅನ್ನ ಮಾಡಿ. ಅಂಡ್ ಯಾವುದೇ ರೆಮಿಡಿ ನೀವು ಯೂಸ್ ಮಾಡ್ತಾ ಇದ್ದೀರಾ, ಟ್ರೈ ಮಾಡ್ತಾ ಇದ್ದೀರಾ ಅಂತಂದ್ರೆ ಕನ್ಸಿಸ್ಟೆನ್ಸಿ ಮತ್ತೆ ಪೇಷನ್ಸ್ ಅನ್ನೋದು ಮುಖ್ಯ ಆಗಿರುತ್ತೆ. ಹೌದು, ಇದು ಒಂದ್ಸತಿ ಯೂಸ್ ಮಾಡಿದಾಗ್ಲೇ ನಿಮ್ಗೆ ಒಂದು ಸಿಲ್ಕಿ ಆದ ಟೆಕ್ಸ್ಚರ್ ಅನ್ನ ಕೊಡುತ್ತೆ. ಬಟ್ ಅದು ಒಂದು 2-3 ವಾಶ್ ಆದ್ಮೇಲೆ ಕಡಿಮೆ ಆಗ್ಬೋದು. ಇದನ್ನ ನೀವು ಕನ್ಸಿಸ್ಟೆಂಟ್ ಆಗಿ 3 ತಿಂಗಳು ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲು ಸ್ಟ್ರೈಟ್ ಆಗಿ ಮತ್ತೆ ಸಿಲ್ಕಿ ಆಗಿ ದಟ್ಟವಾಗಿ ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ನೀವು ಸಹ ಟ್ರೈ ಮಾಡಿ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಮತ್ತಷ್ಟು ಇದೇ ರೀತಿಯ home remedies ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayushtv.